ಎರಡನೇದು, ಈ ಹಿಂದೆನೆ ನಾನು ಹೇಳಿದ್ದೇನೆ, ಯಾವುದಾದ್ರೂ ಕಂದಾಯ ಗ್ರಾಮ ರಚನೆಯದ್ದು ಪ್ರಸ್ತಾವನೆಗಳು ಬಾಕಿ ಇದ್ರೆ ಅವೆಲ್ಲವೂ ಕೂಡ ಅಟ್ಲೀಸ್ಟ್ ಅಂತಿಮ ಅಧಿಸೂಚನೆ ಅಥವಾ ಪ್ರಾಥಮಿಕ ಅಧಿಸೂಚನೆ ಈ ತಿಂಗಳ ಒಳಗಡೆ ಮಾಡಬೇಕು. ಕೆಲವು ಜಿಲ್ಲೆಗಳಲ್ಲಿ ನಾನು ಟೂರ್ ಮಾಡಿದಾಗ ನೂರಾರು case, I am not exaggerating, ನೂರಾರು ಕೇಸು ಬಿಟ್ಟೋಗಿರೋದು ಸ್ಪಷ್ಟವಾಗಿ ತಾವು ಒಪ್ಕೊಂಡಿದ್ದೀರಿ, ಹೌದು ಇಂತಿಂತದೆಲ್ಲ ಬಿಟ್ಟಿದ್ದೇವೆ. ಉದಾಹರಣೆಗೆ ಕೆಲವು ಪಟ್ಟಿ ಹಿಡ್ಕೊಂಡು ನಾನು ತಾಂಡಗಳು ಅವು ಇವು ನೀವು ಯಾವ್ದ್ಯಾವ್ದು ಬಿಟ್ಟಿದ್ದೀರಿ ಅನ್ನೋದನ್ನ ನಾನೇ ಓದಿ ಹೇಳಿದ್ದೇನೆ ತಮ್ಗೆ. ಸೊ ಈ ರೀತಿ ಇರುವಾಗ ಅಂತಿಮ ಅಧಿಸೂಚನೆ ಅಥವಾ ಪ್ರಾಥಮಿಕ ಅಧಿಸೂಚನೆ ಜೂನ್ ತಿಂಗಳು ಒಳಗಡೆ ಆಗಬೇಕು ಅನ್ನೋದನ್ನ ನಾನು ಹಿಂದೆ ಹೇಳಿದ್ದೇನೆ, ಅದನ್ನ ಪುನರುಚ್ಚಾರ ಮಾಡ್ತಾ ಇದ್ದೇನೆ. ಸೊ ಅದು ಒಂದು ಸಬ್ಜೆಕ್ಟು. ಅದಕ್ಕೆ ಮೊದಲು ಈ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಇವರಿಗೆ ಕಚೇರಿ ಸೌಲಭ್ಯ ಮಾಡಿಕೊಡ್ಬೇಕು ಅನ್ನೋದು ಸರ್ಕಾರದ ತೀರ್ಮಾನ ಆಗಿದೆ. ನಾನು RDPR ಜೊತೆಗೂ ಕೂಡ ಜಂಟಿ ಸಭೆಯನ್ನ ಮಾಡಿದ್ದೇನೆ. ಅಲ್ಲಿ ಅವರು ಮಂತ್ರಿಗಳು ಒಪ್ಕೊಂಡಿದ್ದಾರೆ, RDPR ಡಿಪಾರ್ಟ್ಮೆಂಟ್ನವರು ಒಪ್ಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲೇನೆ ವಿಲೇಜ್ ಅಕೌಂಟೆಂಟ್ಗೆ ಒಂದು ಕೊಠಡಿಯನ್ನ ಮಾಡಿಕೊಡ್ಬೇಕು, ಕಚೇರಿಯನ್ನ ಅನ್ನುವಂಥದ್ದು. ಕಚೇರಿ ಅಂತ ಹೇಳಿದ್ರೆ ಅದರಲ್ಲಿ ಸಪರೇಟ್ ಬಿಲ್ಡಿಂಗ್ ಕಟ್ಟುವ ಅವಶ್ಯಕತೆ ಇರೋದಿಲ್ಲ. ಗ್ರಾಮ ಪಂಚಾಯತ್ ಆಫೀಸ್ನಲ್ಲಿ ಅವರಿಗೆ ಒಂದು ಅಟ್ಲೀಸ್ಟ್ ಒಂದು 10 by 12, 10 by 15 ಒಂದು ರೂಮ್ ಕಟ್ಟಿ ಅಲ್ಲಿ ಅವರು ಒಂದು ಕಂಪ್ಯೂಟರ್ ಸಿಸ್ಟಮ್ ಮತ್ತೆ ರೆಕಾರ್ಡ್ಸ್ ಇಟ್ಕೊಳ್ಳಿಕ್ಕೆ ಚೇರು, ಕುರ್ಚಿ, ಟೇಬಲ್ಲು ಮತ್ತೆ ಸ್ಟೋರೇಜ್ ಡಿವೈಸ್ ಇಷ್ಟನ್ನ ಮಾಡಿಕೊಟ್ರೆ ಸಾಕಾಗುತ್ತೆ. ಸೊ ಇದು ಗ್ರಾಮ ಪಂಚಾಯಿತಿಯಲ್ಲೇ ಇರಬೇಕು ಇನ್ ಮುಂದೆ ಅನ್ನುವಂಥದ್ದು ಅಭಿಪ್ರಾಯ. ಯಾಕೆ ಅಂದ್ರೆ ಈಗ ವಿಲೇಜ್ ಅಕೌಂಟೆಂಟ್ಗೆ ನಾವು ಸಪರೇಟ್ ಜಾಗಗಳು ಹುಡುಕೊಂಡು ಹೋದ್ರೆ ಅದು ಇನ್ನು 10 ವರ್ಷ ಆದ್ರೂ ಕೂಡ ಮುಗಿಯೋದಿಲ್ಲ. ಸುಮಾರು 8-9 ಸಾವಿರ ಕಚೇರಿಗಳು ಎಷ್ಟಿದಾವೆ ಅನ್ನೋದು ನಮ್ಗೆ ನಿಖರವಾಗಿ ಗೊತ್ತಿಲ್ಲ. ಈಗ ಬ್ಯಾಲೆನ್ಸ್ ಇರೋ ಹುಡ್ಕೊಂಡು ಹೋದ್ರೆ ಈ ಕಾಲದಲ್ಲಿ ನಾವು ಜಾಗಗಳು ಹುಡುಕಿ ಸಪರೇಟ್ ಬಿಲ್ಡಿಂಗ್ ಕಟ್ಟೋದಕ್ಕೆ ಆಗೋದಿಲ್ಲ. ಎರಡನೇದು, ಗ್ರಾಮ ಪಂಚಾಯತಿಗೆ ಜನಸಂಪರ್ಕ ಇರುತ್ತೆ. ಸೊ ಜನ ಬರ್ತಾರೆ ಹೋಗ್ತಾರೆ, ಬಂದು ಹೋಗೋದ್ರಿಂದ ಅಲ್ಲೇ ವಿಲೇಜ್ ಅಕೌಂಟೆಂಟು ಸಹ ಇದ್ರೆ ಅದು ಜನಗಳಿಗೂ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಎರಡನೇ ವಿಷಯ. ಮತ್ತು ನಾಳೆ ನಾವು ವಿಲೇಜ್ ಅಕೌಂಟೆಂಟ್ಗೆ ಈ ಆಫೀಸ್ಗೆ ತರಬೇಕಾದ್ರೆ ಗ್ರಾಮ ಪಂಚಾಯಿತಿಗಳನ್ನ ಕೇಸ್ವಾನ್ ನೆಟ್ವರ್ಕ್ ಅಲ್ಲಿ ತರಬೇಕು ಅನ್ನೋದು ಮೂರನೇ ಕೇಸ್ 1 3 ಫೇಸ್ 3 ನ ಪ್ಲಾನ್ ಆಗಿದೆ. ಸೊ ಆದಷ್ಟು ಶೀಘ್ರದಲ್ಲಿ ಗ್ರಾಮ ಪಂಚಾಯತಿಗೆ ಕೇಸ್ 1 ಎಕ್ಸ್ಟೆಂಡ್ ಆಗೋದ್ರಿಂದ ಇವರೆಲ್ಲರನ್ನೂ ಕೂಡ ನಾವು ಈ ಆಫೀಸ್ಗೆ ತರಲಿಕ್ಕೆ ಅನುಕೂಲ ಆಗುತ್ತೆ, ಪ್ರಾಕ್ಟಿಕಲ್ ಆಗುತ್ತೆ. ಮತ್ತು ನಾಲ್ಕನೇದು, ಗ್ರಾಮ ಪಂಚಾಯತ್ ಏನಿದೆ ಅದು it should become the local government. So ಅಲ್ಲಿ ಹೆಚ್ಚು ಹೆಚ್ಚು ಸರ್ಕಾರದ ಚಟುವಟಿಕೆಗಳು ಅಲ್ಲೇ ನಡೆದಷ್ಟು ಒಳ್ಳೇದಾಗುತ್ತೆ. ಸೊ ಹಾಗಾಗಿ ಒಂದು ಗ್ರಾಮ ಆಡಳಿತ ಸೌಧದ ರೀತಿಯಲ್ಲಿ ಪಂಚಾಯಿತಿಗಳು ಕಾರ್ಯನಿರ್ವಹಿಸಬೇಕು, ಪಂಚಾಯಿತಿ ಕಚೇರಿಗಳು ಅಂತಕ್ಕಂಥದ್ದು. ಐದನೇದು, ಅಲ್ಲಿ ಕೂಡ ಬಾಪೂಜಿ ಸೇವಾ ಕೇಂದ್ರ ಇರೋದ್ರಿಂದ ಅರ್ಜಿ ಹಾಕೋರು ಹೆಚ್ಚಿನ ಜನ ಅಲ್ಲೇ ಬರ್ತಾರೆ. ಸೊ ಬ್ಯಾಕ್ ಎಂಡ್ ವರ್ಕ್ ಮಾಡುವಂತವ್ರು ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಅವರು ಕೂಡ ಒಂದೇ ಕಡೆ ಇದ್ರೆ ಒಳ್ಳೇದು ಅಂತಕ್ಕಂಥದ್ದು. ಸೊ ಈ ರೀತಿಯಲ್ಲಿ ನಮ್ಮ ಹಾಗೂ ಇವೆಲ್ಲದಕ್ಕಿಂತ ಮುಖ್ಯವಾಗಿ ವಿಲೇಜ್ ಅಕೌಂಟೆಂಟ್ಸ್ ಡಿಮ್ಯಾಂಡ್ ಏನಿದೆ ಅಂದ್ರೆ, ನಮಗೆ ಕೆಲಸ ಮಾಡೋದಕ್ಕೆ ಒಂದು ಸರಿಯಾದ ಕಚೇರಿ ಇಲ್ಲ, ಅವ್ರಿಗೆ ನಮ್ಗೆ ಸೌಲಭ್ಯ ಮಾಡಿ ಕೊಡಬೇಕು ಅನ್ನೋದು ವಿಲೇಜ್ ಅಕೌಂಟೆಂಟ್ಸ್ ಬಹಳ ಡಿಮ್ಯಾಂಡ್ ಇದೆ. ಈಗ ಅವರ ಡಿಮ್ಯಾಂಡು ಜೆನ್ಯೂನ್ ಇದೆ. ಎಲ್ಲೋ ಒಂದ್ ಕಡೆ ಯಾವ್ದೋ ಮನೆಯಲ್ಲಿ ಚಾವಡಿ ಕೆಳಗಡೆ ಕುತ್ಕೊಂಡು ಕೆಲಸ ಮಾಡೋದು ಸರಿಯಲ್ಲ. ಮಾಡ್ಕೊಡ್ಬೇಕು ಅಂತ ಹೇಳಿದ್ರೆ ನಾವು ಹುಡ್ಕೊಂಡು ಹೋದ್ರೆ ಇನ್ನು 10 ವರ್ಷ ಆದ್ರೂ ಆಗೋದಿಲ್ಲ. ಪ್ರಾಕ್ಟಿಕಲ್ ಆಗಿ ಈ ಏನು village accountants infrastructure, basic infrastructure solution can only be provided by using the ಗ್ರಾಮ ಪಂಚಾಯತ್ ಪ್ಲಾನ್ ಮಾಡಬೇಕು.
ಮೇಲ್ಗಡೆನೆ ಒಂದು ರೂಮ್ ಕಟ್ಟೋದಕ್ಕೆ.
ಅದಕ್ಕೆ ಬೇಕಾದಂತ ಖರ್ಚನ್ನ ನಾವು RDPR ನವರು ಏನೋ ಒಂದು ವ್ಯವಸ್ಥೆ ಮಾಡ್ತೇವೆ. ಇಲ್ಲ ಇರೋ ಬಿಲ್ಡಿಂಗ್ ಮೇಲೆ ಕಟ್ಟಕ್ ಆಗೋದಿಲ್ಲ, ಇರೋ ಬಿಲ್ಡಿಂಗ್ ಒಳಗಡೆ ಕಟ್ಟಕ್ ಆಗೋದಿಲ್ಲ ಅಂದ್ರೆ ಇರೋ ಬಿಲ್ಡಿಂಗ್ ಪಕ್ಕದಲ್ಲಿ ಬೇಕಾದ್ರೆ ಫೌಂಡೇಶನ್ ಹಾಕಿ ಕಟ್ಟುವಂತದಕ್ಕೂ ಕೂಡ ನಾವು ವಿಚಾರ ಮಾಡಬಹುದು, ಅದಕ್ಕೂ ಕೂಡ ಅವಕಾಶ ಮಾಡಿ ಕೊಡ್ತೇವೆ. ಸೊ ನಾನು ಈ ಹಿಂದೆ ಹೇಳಿದ್ದೇನೆ, ಎಷ್ಟು ಕಡೆ ಇರುವ ಗ್ರಾಮ ಪಂಚಾಯತ್ ಅಲ್ಲೇ ಒಂದು, ಈಗ ಆಲ್ರೆಡಿ ಕೆಲವರು ಮಾಡ್ಬಿಟ್ಟಿದ್ದಾರೆ, ಕೆಲವು DCಗಳು ಇಂಟ್ರೆಸ್ಟ್ ತಗೊಂಡು ಮಾಡಿದ್ದಾರೆ, ಕೆಲವು MLAಗಳು ಇಂಟ್ರೆಸ್ಟ್ ತಗೊಂಡು ಗ್ರಾಮ ಪಂಚಾಯತಿಯಲ್ಲೇ VAಗೆ ರೂಮ್ ಬಿಡಿಸ್ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ರಾಜ್ಯದಲ್ಲಿ ಬಹುಶಃ ಒಂದು 300-400 ಕಡೆ VAOಗಳು ಆಲ್ರೆಡಿ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. DC initiative ಇರ್ಬೋದು ಅಥವಾ MLA initiative ಇಂದ ಇದು ಕೆಲಸ ಆಗ್ತಾ ಇದೆ.
ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ ಸರ್. ಈಗ ಇಲ್ಲಿ ನಾವು ನೋಡಿದರೆ ಸರ್, ಈಗಾಗಲೇ PAO ಹುದ್ದೆಗಳಿಗೆ ಕಂದಾಯ ಅಥವಾ ULB ಅಥವಾ ಗ್ರಾಮ ಪಂಚಾಯತಿ, ಮುಜರಾಯಿ, ಖಾಸಗಿ ಇದರಲ್ಲಿ 1649 VA officers ನಡೀತಾ ಇದ್ದಾರೆ ಸರ್ ಈಗಾಗಲೇ.
ಸೊ 1649 VAOಗಳು ಆಲ್ರೆಡಿ ಗ್ರಾಮ ಪಂಚಾಯತಿ, ಮುನ್ಸಿಪಾಲಿಟಿ ಆ ತರ ಸೌಲಭ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಮಾಡ್ತಾ ಇದ್ದಾರೆ, ಕೆಲವು ಕಡೆ ಇದಾಗಿದೆ. ನೆಕ್ಸ್ಟ್ ಈಗ ಅಲ್ಲಿ ಮಾಡ್ತಾ ಇಲ್ಲ ಅಂದ್ರೆ ಕೆಲವು ಕಡೆ ಲಭ್ಯ ಇದೆ ರೂಮು. ಯಾಕಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಕೆಲವರು ರಾಜೀವ್ ಗಾಂಧಿ ನಿರ್ಮಾಣ ಯೋಜನೆ ರಾಜೀವ್ ಗಾಂಧಿ ನರೇಗಾದಲ್ಲಿ 10 ಲಕ್ಷ ರೂಪಾಯಿ ಉಪಯೋಗಿಸ್ಕೊಂಡು ಒಂದು ರಾಜೀವ್ ಗಾಂಧಿ ಭವನ ಶ್ರಮಶಕ್ತಿ ಭವನ್ ಅಂತ ಕಟ್ಟಲಿಕ್ಕೆ ಅವಕಾಶ ಇತ್ತು. ಅದನ್ನ ಉಪಯೋಗಿಸ್ಕೊಂಡು ಕೆಲವರು ದೊಡ್ಡದಾಗಿ ಸ್ವಲ್ಪ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಿದ್ದಾರೆ. ಇನ್ ಕೆಲವರು ಅಲ್ಲಿ ಸ್ಥಳೀಯ ಲೋಕಲ್ ರಿಸೋರ್ಸ್ ಮೂಲ ಇರ್ತಕ್ಕಂಥವ್ರು ಕೂಡ ಸುಸಜ್ಜಿತವಾದಂತ ಗ್ರಾಮ ಪಂಚಾಯತಿ ಕಚೇರಿಯನ್ನ ಕಟ್ಟಿದ್ದಾರೆ. ಸೊ ಬಹುಶಃ ನಾವು ಪ್ರಯತ್ನ ಮಾಡಿದ್ರೆ ಆಲ್ರೆಡಿ ಒಂದು 500 ಕಡೆ ಇರೋ ಬಿಲ್ಡಿಂಗ್ ಅಲ್ಲೇ ಒಂದು ರೂಮ್ ಅನ್ನ ಕೊಡಿಸ್ಕೊಡ್ಬಹುದು.
ಅವರೇ ಒಪ್ಕೊಂಡಿದ್ದಾರೆ ಸರ್, 768 ಕಡೆ.
768 ಕಡೆ, 768 ಕಡೆ ರೂಮ್ ಲಭ್ಯ ಇದೆ. ಅದನ್ನ DCCOಗಳು ಮಾತಾಡಿಕೊಂಡು VAOಗಳನ್ನ ಅಲ್ಲಿ ಕೊಡಿಸ್ಕೊಡ್ಬೇಕಷ್ಟೇ. ಸೊ ಅದು ಆದ್ರೆ
ಇಷ್ಟು ಫಸ್ಟ್ ಫ್ಲೋರಲ್ಲಿ ಮಾಡೋ ಥರ ಒಪ್ಕೊಂಡಿದ್ದಾರೆ.
904 ಕಡೆ ಫಸ್ಟ್ ಫ್ಲೋರ್ ಅಲ್ಲಿ ಒಂದು ರೂಮ್ ಹಾಕಿ ಮಾಡಬಹುದು ಅನ್ನುವಂತ ಅದನ್ನ ತಾವೇ ಮಾಹಿತಿ ಕೊಟ್ಟಿದ್ದೀರಾ. ಸೊ ಬ್ಯಾಲೆನ್ಸ್ ಉಳಿಯೋದು ಒಂದಷ್ಟು ಉಳಿಯುತ್ತೆ.
ಎಷ್ಟು ಉಳಿಯುತ್ತೆ ಸರ್?
ಅದಕ್ಕೆ ಗ್ರಾಮ ಪಂಚಾಯತಿ ಪಕ್ಕದಲ್ಲೇ ಒಂದು 10 by 15 ಒಂದು ರೂಮ್ ಕಟ್ಟೋದಕ್ಕೆ ನಾವು ಬೇಕಾದ್ರೆ ಬಜೆಟ್ ಅನ್ನ ಮಾಡಿಕೊಡ್ತೇವೆ. ಸೊ ಅಲ್ಲಿ ಜಾಗ ಇದ್ರೆ ಗ್ರಾಮ ಪಂಚಾಯತ್ ಕಾಂಪೌಂಡ್ ಒಳಗಡೆ ಇರ್ಬೇಕಷ್ಟೇ, ಗ್ರಾಮ ಪಂಚಾಯತ್ ಕಾಂಪೌಂಡ್ ಒಳಗಡೆ. So again I am going to repeat, ಈಗ ಆಲ್ರೆಡಿ ಕೆಲವರು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ ಕೆಲವು ಕಡೆ 900 ಕಡೆ ಗ್ರಾಮ ಪಂಚಾಯತಿಯಲ್ಲಿ ರೂಮ್ ಇದೆ, ಕೊಡಿಸ್ಕೊಡ್ಬೇಕು. ಅಲ್ಲಾದ್ರೆ 1,000 ಸೆಟ್ಲ್ ಆಗುತ್ತೆ. ಇನ್ನೊಂದು 545 ಕಡೆ ಒಂದು ಮೇಲೆ ಫಸ್ಟ್ ಫ್ಲೋರ್ ಅಲ್ಲಿ ರೂಮ್ ಹಾಕ್ಲಿಕ್ಕೆ ಅವಕಾಶ ಇದೆ. ಅದಕ್ಕೂ ಬೇಕಾದ್ರೆ ನೀವು ಡಿಮ್ಯಾಂಡ್ ಕೊಟ್ರೆ ನಾವು ಫಂಡ್ ಅವೈಲಬಿಲಿಟಿ ಮಾಡಿಕೊಡ್ತೇವೆ. ಇನ್ನು ಉಳಿದಂತಹದ್ದು ಒಂದಷ್ಟು ನಾವು ಪಕ್ಕದಲ್ಲಿ ಒಂದು ರೂಮ್ ಕಟ್ಟೋದಿಕ್ಕೆ ಪ್ಲಾನ್ ಮಾಡಬೇಕು. ಸೊ
ಆದರೂ ಇಷ್ಟು ಪ್ರಾಬ್ಲಮ್ ಆಗುತ್ತೆ ಸರ್, 4000. ಇಲ್ಲ, ಬರ್ಬೇಕು.
ಅಲ್ಲ, 4,000ದಲ್ಲಿ ಇದು ಆಫೀಸ್ VA ಸೇರಿಸಿದ್ದೀರಾ ನೀವು?
ಅದನ್ನು ಬೇರೆ ಬೇರೆ ಕಡೆ.
ಆಫೀಸ್ VS ಇದ್ದಾರೆ ಇದರಲ್ಲಿ. ಈಗ ಫೀಲ್ಡ್ VA ಇರೋದು ಎಷ್ಟು, 7,000 ಏನೋ ಇದೆ.
ಅದೇ ಸರ್, ಹಾಂ, ಫೀಲ್ಡ್ ಇದೆ ಸರ್ ಇದು, ಬಟ್ ಆದರೂ.
ಇಲ್ಲ ಸರ್, ಇದು ಫೀಲ್ಡ್ ಇಲ್ಲೇ.
ಎಲ್ಲ ಸೇರ್ಕೊಂಡಿದ್ದೀರಾ?
ಈಗ ಸರ್, ಈಗ first this information about the circle itself is.